ಸಾಂಗ್ ಸಾಕು ಅಷ್ಟ ನನ್ನ ಕ್ಲೋಸ್ ಫ್ರೆಂಡ್ ಗಣೇಶ್ದು ಸಿನಿಮಾ ಆಗಸ್ಟ್ ಹದಿನೈದಕ್ಕೆ ಬರ್ತಿದೆ ಅದರಲ್ಲಿ ನನ್ನ ಫೇವ್ರೇಟ್ ಸಾಂಗು ಕೂಡ ಚಿನ್ನಮ್ಮ ಸಾಂಗು ಹೇಳಿದ ನಾನು ಫುಲ್ಲು ರೆಡಿಯಾಗಿ ಬರ್ತಿದ್ದೆ ನಂದು ಫೇವರೇಟ್ ಸಾಂಗ್ ಅದು ಆ್ಯಂಡ್ ನಮ್ಮ ವಿಜಿದು ಫಸ್ಟ್ ಫಿಲ್ಮು ಎಕ್ಸ್ಟ್ರಾರ್ಡನರಿ ಹಿಟ್ಟು ಸಲಗ ಡೈರೆಕ್ಷನ್ನು ಈಗ ಸೆಕೆಂಡ್ ಫಿಲ್ಮ್ ಮಾಡಿದಾನೆ ಭೀಮಾ ಬಲ ಭೀಮಾ ಹದಿನ ನಮ್ಮ ನಮ್ದು ಹದಿನೈದಕ್ಕೆ ರಿಲೀಸು ನಮ್ಮ ವಿಜಿದು ಒಂಬತ್ತನೇ ತಾರೀಕು ರಿಲೀಸು ಸಲಗ ಎಷ್ಟು ನೀವು ಬ್ಲೆಸ್ಸಿಂಗ್ ಕೊಟ್ಟರೋ ಸೂಪರ್ ಹಿಟ್ ಮಾಡಿದ್ರು ಈ ಭೀಮಾನು ಅಷ್ಟೇ ಸೂಪರ್ ಡೂಪರ್ ಹಿಟ್ ಮಾಡಿ ನಮ್ಮ ಇಡೀ ತಂಡವನ್ನು ಆಶೀರ್ವಾದ ಮಾಡಬೇಕು ನೀವೆಲ್ಲ ಬಿಕಾಸ್ ನನಗೆ ಸಲಗ ಒಂದಷ್ಟು ಸೀನ್ಸು ಹಾಡುಗಳು ಭಾಳ ಇಷ್ಟ ಭೀಮಲ್ಲಿ ಆಟಿಟ್ಯೂಡ್ ಸೂಪರ್ ಮುಚ್ಚ ಹೌದಾ ಆಟಿಟ್ಯೂಡೆ ಸೂಪರ್ ಬೈಕಲ್ಲಿ ಬರ್ತಾ ಹೈ ಕೋನ್ ರೇ ಓನ ಅದು ನಿಮಗೆಲ್ಲ ಭೀಮಾ ಅನ್ಸುತ್ತೆ ಬಟ್ ಆ ಆಟಿಟ್ಯೂಡ್ ನೋಡಿದ್ರೆ ನನಗೆ ರಿಯಲ್ ವಿಜಿ ಅನಿಸುತ್ತದೆ ಹಾಕೊಂಡು ಬೀಟರ್ ನಾನು ಟೂ ತೌಸಂಡ್ ಟೂ ತೌಸಂಡ್ ಒನ್ ಟು ತ್ರೀ ಎಲ್ಲ ನಾವು ಇವ್ನು ಕ ಕವಾಸಿಕಿ ನಾನು ಸುಜುಕಿ ಸುಜುಕಿ ಬ್ರು ಸೊ ಅವಾಗ ಅದೇ ಥರ ಬರೋವಂತ ದಮ್ಮ ಹಾಕ್ಕೊಂಡು ಕವಾಸಿಕಿ ನನಗೆ ಈ ಇನ್ನೊಂದು ನಾನು ಇವ್ನು ಕೂದ್ಲು ದೊಡ್ಡ ಫ್ಯಾನು ಅಲ್ಲಿ ಟಿ ವಿ ಜೀರೋಲ್ ಬರೋಣ ಎಲ್ಲ ಹಾಕೊಂಡು ನಾನು ಮಗ ನೀ ಸೇಮ್ ಶಾರುಖ್ ಖಾನ್ ಥರ ಕಾಣಿಸ್ತಾನೆ ಏನೋ ಅಂತ ವಿಜಯ ನೆನಪಿದೆಯಾ ಹೌದ್ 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 ಹೌದು ಕರೆಕ್ಟಾಗಿ ನೋಡಿ ಶಾರುಖ್ ಖಾನ್ ಥರ ಕಾಣ್ತಾನೆ ಎಲ್ಲಾನೂ ಮೀರಿ ಮಚ ಹದಿನೆಂಟು ವರ್ಷ ಆದಮೇಲೆ ನಾನು ನೀನು ಒಟ್ಟಿಗೆ ಇದ್ದೀವಿ ನಾನು ದೇವರಲ್ಲಿ ಕೇಳ್ಕೊಳ್ಳೋದು ಒಂದೇನೆ ಕೃಷ್ಣಂ ಪ್ರಣಿಯ ಸಖಿ ತುಂಬ ದೊಡ್ಡ ಮಟ್ಟದ್ದು ಹಿಟ್ಟಾಗಲಿ ಯಾಕೆಂದರೆ ನಿನ್ನ ಒಳ್ಳೆತನ ನಿನ್ನ ಒಳ್ಳೆ ಮನಸ್ಸು ಮತ್ತು ನೀನು ಪಟ್ಟಿರೋ ಕಷ್ಟ ಆಲ್ರೆಡಿ ನಿನ್ನ ದೇವರು ತುಂಬ ದೊಡ್ಡ ಸ್ಟೇಜ್ ಕೊಟ್ಟಿದ್ದಾನೆ ಅಭಿಮಾನಿಗಳು ಕೈ ಹಿಡಿದು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮಿಬ್ಬರೂ ನಮ್ಮಿಬ್ಬರೂ ಕೈ ಇಡು ನಡ್ಸ್ಕೊಂಡು ಹೋಗ್ತಾರೋ ಅಭಿಮಾನಿಗಳು ಮತ್ತು ನಮ್ಮನ್ನು ಒಟ್ಟಿಗೆ ತರ ಮೇಲೆ ನೋಡುವಂತ ಟೈಮ್ ಬಂದಿದೆ ಒಂದು ವಾರ ಹಿಂದೆ ಮುಂದೆ ನಾನು ಬಂದು ನಿನ್ನ ಸಿನಿಮಾನ ನೋಡ್ತೀನಿ ನೀನು ಬಂದು ನನ್ನ ಸಿನಿಮಾನ ನೋಡು ಹಂಡ್ರೆಡ್ ಪರ್ಸೆಂಟ್ ನಮಗೆ ನಮಗೆ ಸಕ್ಸಸ್ಗೆ ನಾವು ಎಷ್ಟು ಮಜಾ ಮಾಡಿದ್ವಿ ಅವತ್ತು ಹೌದು ನಾನು ಆಕ್ಚುಲಿ ಬರ್ತಾ ಈಗ ತುಂಬಾ ಎಮೋಷ್ನಲ್ ಆದ ತುಂಬಾ ಎಮೋಷ್ನಲ್ ಹೆಂಗೆ ಅಂದರೆ ವಿಜಯ್ ನೀನು ನೋಡಿದ ತಕ್ಷಣ ನಾನು ಹೆಂಗಾದೆ ಗೊತ್ತಾ ಅವನು ಕರೆದ ಹೇಳ್ದಣ್ಣ ವಿಜಯ್ ಸರ್ ಒಂದಲ್ಲ ನೋಡಿದ ತಕ್ಷಣ ಏನೋ ಅದೊಂಥರ ಎಲ್ಲೋ ಡಿ ಬಿ ಜಿ ರೋಡಲ್ಲಿ ನಮಗೆ ಮಧ್ಯಾಹ್ನ ಊಟಕ್ಕಿಲ್ದ ಪಟ್ಟ ಸಿಕ್ತ ಯಾರೋ ಒಬ್ರು ಸಿಕ್ಕಂಗೆ ಈಗ ಬರ್ತಾ ಸುಮ್ಮನೆ ದಾರಿ ಯೋಚನೆ ಮಾಡ್ಕೊಂಡ್ ಮುಂದೆ ಈಗ ಯಾರೋ ನೋಡಿದೆ ಹದಿನೆಂಟು ವರ್ಷಕ್ಕೆ ಮತ್ತೆ ಪೈಪೋಟಿ ಬಿದ್ರ ಗೋಲ್ಡನ್ ಸ್ಟಾರ್ ಗಣೇಶ್ ಪದ್ಧತಿ ನಮ್ಮ ತಾಯಿ ನಮ್ಮ ಇಬ್ರು ಯಾವ ಪೈಪೋಟಿ ಎಲ್ಲಿದ್ರು ನಾನು ಒಳ್ಳೇದು ಬಯಸುವಂತ ಒಬ್ಬ ಒಳ್ಳೆ ಸ್ನೇಹಿತ ಗಣೇಶ್ ನಾನು ರಾತ್ರಿ ಹನ್ನೆರಡು ಗಂಟೆ ಫೋನ್ ಮಾಡ್ಬಿಟ್ಟು ವಿಜಿ ಅರ್ಜೆಂಟ್ ಬಾ ಅಂತ ಹೇಳಿದ್ರೆ ಬರೋ ಅಂತ ಏಕೈಕ ಮನುಷ್ಯ ವಿಜಿ ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿ ಗಣಿ ಬಾ ಅಂದ್ರೆ ಎಲ್ಲೂ ಹೋಗಲ್ಲ ನಾನು ಹೋದ್ರೆ ಇವನ್ ಮಾತ್ರ ಹೋಗ್ತಿದ್ದೆ ಅಷ್ಟು ನನಗೆ ಪ್ರೀತಿ ಯೋಜಿ ಅಂದ್ರೆ ನಮ್ಮ ಸಲಗ ಇವನು ನಮ್ಗೆ ಯಾಕೆ ಎಮೋಷನಲ್ ಆದ ಅಂದ್ರೆ ಬರ್ತಾ ಅಲ್ಲಿಂದ ಇಲ್ಲಿಗೆ ಬರ್ತಾನೆ ಒಂದಷ್ಟು ಯೋಚನೆ ಮಾಡ್ಕೊಂಡ್ ಬಂದೆ ಬರೀ ಕಷ್ಟಗಳ ದಿನಗಳನ್ನ ಯೋಚನೆ ಮಾಡ್ತಾ ಬಂದೆ ಎಷ್ಟು ಒದ್ದಾಡಿದ್ವಿ ಅಲ್ಲ ಎಷ್ಟು ಒದ್ದಾಡದ್ವಿ ಅಂತ ಯೋಚನೆ ಮಾಡಿದ್ರೆ ಹದಿನೆಂಟು ವರ್ಷ ಕಾಯಣೆಗಳು ನನ್ಗೆ ಒಂದ್ ಲಜ್ಜಿದ್ದು ಹದಿನೆಂಟು ವರ್ಷ ಆಗೋಯ್ತಾ ಎಪ್ಪಾ ದೇವ್ರೆ ಏನಪ್ಪಾ ಇದು ಜೀವನ ಇಲ್ಲ ವಿಜಯ್ ಹದಿನೆಂಟು ವರ್ಷ ಆಗೋಯ್ತಲ್ಲ ಈಗ ನಾವು ಟೀನೇಜ್ ಏಯ್ಟೀನು ಕರೆಕ್ಟ್ ಅದ ಅದಲ್ಲೇ ಮಾತಿಲ್ಲ ಬಟ್ ಹದಿನೆಂಟು ವರ್ಷದ ಜರ್ನಿ ಇದೆಯಲ್ಲಮ್ಮ ನಾನು ನಮ್ಮ ತಾಯಿಗಳು ಈಗ ಬರ್ತಾ ಬರ್ತಾ ಹಂಗೇ ನೆನೆಸ್ಕೊಂಬಂದೆ ನಿನ್ನ ಕಷ್ಟಗಳು ನನ್ನ ಕಷ್ಟಗಳು ನೀನು ಹೊರದಾಡಿದ್ದು ಬಾ ಅದು ಅದು ನಮ್ಮ ನಮ್ಗಳಿಗೆ ಗೊತ್ತು ಅದು ಬಹುಶಃ ಒಂದು ಬೇರೆಯವ್ರಿಗೆ ಯಾರಿಗಾದರೂ ಅರ್ಥ ಆಗೋಲ್ಲ ಅದು ಒಂದು ಒಂದು ಬುಕ್ಕೆ ಬರಿಬೇಕೇನೋ ಪ್ರತಿ ದಿವಸ ಏನೇನು ಅನುಭವಿಸ್ತಾ ಇದ್ವಿ ಏನೇನು ನೋವುತೀನ್ವಿ ಅನ್ನೋದು ಆಮೇಲೆ ನೀನು ಆ ಮುಂಗಾರು ಮಳೆ ಮಾಡಿದಾಗ ನಮಗೆ ಬ್ಲ್ಯಾಸ್ಟ್ ಹೋಯ್ತಲ್ಲ ಆ ಅದೇ ನಮ್ಮನ್ನು ಇವತ್ತು ಕೃಷ್ಣಮ್ಮ ಒಂದು ಒಂದು ವಿಚಿತ್ರ ವಿಜಯ್ ಇವತ್ತು ತಕ್ಕಂತ ಮಾಡ್ತಿದೀವಿ ಒಂದ್ ಕ್ಯಾಂಡ್ ಎಲ್ರಿಗೂ ಹೇಳ್ತೀನಿ ಮುಂಗಾರು ಮಳೆ ದುನಿಯಾ ಸೂಪರ್ ಡೂಪರ್ ಹಿಟ್ ಆದಾಗ ಸ್ನೇಹಿತರೆ ನಮ್ ಗೊತ್ತೇ ಇಲ್ಲ ನಮ್ ಪ್ರಕಾರ ವರ್ಷ ಗೊತ್ತಾಗಿಲ್ಲ ನಾವು ನಮ್ ಪ್ರಕಾರ ಎಲ್ಲಾ ಹಿಂಗೆ ಹೋಗುತ್ತೆ ಹೋಗುತ್ತೆ ಅಂತ ಓಕೆ ಅದೊಂದು ಏನು ಕ್ರೇಜ್ ಅಂತ ಹೇಳ್ತಿರೋ ಇಲ್ಲ ಸೂಪರ್ ಹಿಟ್ಸ್ ಅಂತ ಹೇಳ್ತಿರೋ ಆ ನಮ್ಮಿಬ್ ಗೊತ್ತಿರಲಿಲ್ಲ ಅಲ್ವಾ ಐದಾರು ವರ್ಷ ನಮ್ ಇಬ್ರು ಗೊತ್ತೇ ಆಗ್ಲಿಲ್ಲ ಯಾವ ಏನು ಗೊತ್ತಾಗ್ಲಿಲ್ಲ ಆಮೇಲೆ ಆಮೇಲೆ ನಮಗೆ ಗೊತ್ತಾಗ್ತಿರೋ ಸೂಪರ್ ಹಿಟ್ಟು ರೆಕಾರ್ಡ್ ಅಂತೆ ಇದಂತೆ ಅದಂತೆ ಅಂತ ಅಂಥದ್ರಲ್ಲಿ ನಮ್ಮ ವಿಜಿ ಸಲಗ ಮಾಡಿದಾಗ ನನಗಂತೂ ಡಬಲ್ ನಾಲ್ಕು ಕಣ್ಣಿತ್ತು ವಿಜಿ ಮೇಲೆ ಬಿಕಾಸ್ ಅವ್ನು ಕ್ರಿಯೇಟಿವ್ಲಿ ಎಷ್ಟಿದ್ದಾನೆ ಅಂದರೆ ಒಂದು ಸೀನ್ ಕೊಟ್ರೆ ಹತ್ತು ಥರ ಅವನು ಮಾಡಿ ತೋರಿಸ್ಬಿಡ್ತಾನೆ ನಾನು ಯಾವಾಗಲೂ ಹೇಳ್ತೀನಿ ವಿಜಯ್ ಕಂಟ್ರೋಲಾಗಿ ಮಾಡೋ ವಿಜಿ ಪುನೀಸ್ ಸೊ ಸಲಗ ನೋಡಿದಾಗ ಐ ಫೆಲ್ಟ್ ವೆರಿ ಹ್ಯಾಪಿ ಅಂಡ್ ಭೀಮಾ ದ ವೇ ವಿಜಿ ಎಕ್ಸ್ಪೀರಿಯನ್ಸ್ಗೆ ಅವನು ಕ್ಯಾಪ್ಚರ್ ಮಾಡಿರೋ ರೀತಿ ಆ ಬೇರೆದೇ ಅದು ಬೇರೆದೇ ಲೈಫ್ನ ನಮ್ಮ ವಿಜಿ ತೋರಿಸ್ತಾ ಇದ್ದಾನೆ ಅನ್ನೋ ಅದು ಸಾಂಗ್ ನೋಡೋದು ಗೊತ್ತಾಗುತ್ತೆ ನಿಮಗೆ ಏನೋ ಬೇರೆ ಹೇಳ್ತಾ ಇದ್ದಾನೆ ಏನೋ ಬೇರೆದು ಒಂದು ಸ್ಟೋರಿ ಇದೆ ಇದಕ್ಕೆ ಅಂತ ಅನ್ಸುತ್ತೆ ಹೌದು ಎಸ್ ಒಂದು ವಿಶೇಷತೆ ಇಟ್ಕೊಂಡು ಬಹುಶಃ ನೀನು ನೋಡಿದ್ರೆ ಇರ್ತೀನಿ ಖುಷಿ ಪಡ್ತೀಯ ಅದು ನೋಡಿದ್ರೆ ಅಂತ ಹೇಳೋಂಗಿಲ್ಲ ನಾವೆಲ್ಲ ಇಂಟೆನ್ಷನ್ಸು ತುಂಬ ಚೆನ್ನಾಗಿಟ್ಕೊಂಡು ಈ ಸಿನಿಮಾ ಮಾಡಿದ್ದೀನಿ ನನಗೆ ಜೊತೆ ಖುಷಿಯಾಗಿದ್ದು ನಿಂದು ಅದೇ ನೆಕ್ಸ್ಟ್ ವೀಕ್ ಬರೋವರೆಗೂ ನಾನು ಒಂದು ಅನ್ಕೊಂಡೆ ನಾವಿಬ್ರೂ ಸೇರಿ ಒಬ್ಬರು ಸಿನಿಮಾನ ಒಬ್ಬರು ಪ್ರಮೋಟ್ ಮಾಡ್ಕೊಳ್ಳೋಣ ಅದು ಕೂಡ ನಮಗೆ ಎಲ್ಪ್ಫುಲ್ ಆಗಿರುತ್ತೆ ನಮ್ಮ ನಮ್ಮಿಬ್ರದು ಇದು ಏನು ಕ್ಲಾಶು ಗೀಶು ಅದೆಲ್ಲ ಯಾವತ್ತೂ ಮಾಡ್ಕೊಂಡಿಲ್ಲ ನಾವು ರೈತ ಅಲ್ಲಿ ಅಜ್ಜಿ ಯಾರ ಹತ್ರ ಜಗಳ ಆಡೋನೋ ನನಗೆ ಗೊತ್ತಿಲ್ಲ ನಾನು ಯಾರ ಹತ್ರ ಜಗಳ ಆಡಿದನೋ ಅಜ್ಜಿ ಗೊತ್ತಿಲ್ಲ ಬಟ್ ಈ ಒಂದು ನಮ್ಮಿಬ್ಬರು ಇಪ್ಪತ್ತು ವರ್ಷ ಇಪ್ಪತ್ನಾಲ್ಕು ವರ್ಷ ಫ್ರೆಂಡ್ಶಿಪ್ಪಲ್ಲಿ ಹೌದು ನಾವಿಬ್ಬರು ಒಂದು ದಿನಾನೂ ಒಬ್ರಿಗೊಬ್ರು ಬಳ್ಕೊಂಡವರಲ್ಲ ಅಂದ ಎದ್ರುಗಡೆ ಸಿಕ್ಕಿದಾಗ ಎಷ್ಟು ನಗ ಆಡ್ಕೊಂಡು ಹಳೇದೆಲ್ಲ ನೆನ್ಪುಸ್ಕೊಂಡು ನಮ್ ಕಾಲ ನಾವೇ ರಾತ್ರಿ ಊಟ ಮಾಡಿರ್ಲಿಲ್ಲ ಅವತ್ತು ಬೀಟ್ರೂಟ್ ತಿಂದ್ವಲ್ವಾ ಕ್ಯಾರೆಟ್ ತಿಂದವಲ್ಲ ಬೀನ್ಸ್ ಎತ್ಕೊಂಡ್ ಬಂದಲ್ಲ ಇವನ್ ಏನ್ ಮಾಡೋ ರಾತ್ರಿ ಊಟ ಆಗಿಲ್ಲ ಅಂದ್ರೆ ಇವನ್ ಬೈಕು ನನ್ನ ಬೈಕು ಹೋಗ್ತಾ ಇದ್ರೆ ಮಾರ್ಕೆಟ್ ಒಳಗೆ ಹೋಗ್ತಾ ಇದ್ರೆ ಬೀಟ್ರೂಟ್ ಕ್ಯಾರೆಟ್ ಮೆಲ್ಲಿಗೆ ಎತ್ಕೊಂಡ್ಬಿಡೋ ಹೋಗಿ ನಮ್ ರೂಮ್ ಅಲ್ಲಿ ಇಬ್ರು ಅದೇ ಅದೇ ಡಿನ್ನರ್ ನಮ್ ಅವತ್ತು ನೈಟ್ ಆತರ ದಿನಗಳು ಇವತ್ತು ನಮ್ ಬಿಜಿ ಒಬ್ಬ ಡೈರೆಕ್ಟ್ರಾಗಿದ್ದಾನೆ ಒನ್ ಆಫ್ ದ ಬೆಸ್ಟ್ ಆ್ಯಕ್ಟರು ಒನ್ ಆಫ್ ದ ಬೆಸ್ಟ್ ಆ್ಯಕ್ಷನ್ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು ವಿಜಿನ್ ಹೆಚ್ಚು ವೇ ಅವನು ಡೆಡಿಕೇಟ್ ಮಾಡಿದ್ದು ರೀತಿ ನೀನು ಯಾರಿಗೂ ಸುಮಾರು ಜನಕ್ಕೆ ಗೊತ್ತಿರುತ್ತೆ ವಿಜಿ ಫ್ಯಾನ್ಸ್ಗಳಿಗೆ ಸಿನ್ಮಾ ಅಭಿಮಾನಿಗಳಿಗೆ ಇವನು ಬೆಳಿಗ್ಗೆ ಐದು ಗಂಟೆಗೆ ಗೆದ್ದು ಪಾರ್ಕಲ್ಲಿ ಒಬ್ಬನೇ ಓಡಾಡೋನು ಒಬ್ಬನೇ ಲಗಾಟಿ ಹೊಡಿತಾ ಇರೋನು ಟ್ಯಾಕ್ಸ್ ಸಮ್ಮರು ಫ್ರೆಂಡ್ಸ್ ಅಮ್ಮರು ಫ್ಲಿಪ್ಸು ಒಬ್ಬನೇ ಓಡಾ ನಾನು ವಿಜಿ ಏನು ಇಷ್ಟು ಮಾಡ್ತಿದ್ದೆ ಒಂದು ಪಿಕ್ಚರ್ ಸಿಕ್ಕಿದೆ ಏನು ಏನು ಆಕ್ಟರ್ ಏನೋ ಎರಡು ದಿನ ಎರಡು ದಿನಕ್ಕೆ ಆತರ ಒಬ್ಬ ಡೆಡಿಕೇಟ್ ಅದಕ್ಕೆ ಏನೋ ಬಿಜಿ ವಿಜಿಡ ಬಿಜಿ ಕಂಟ್ರೋಲ್ ಮಾಡ ಪ್ಲೀಸ್ ಕಂಟ್ರೋಲ್ ಬಿಜಿ ಮಾಡಿ ಹ್ಯಾಪಿ ಫಾರ್ ಇಮ್ ಗಣೇಶನಿ ಯಾವಾಗ್ಲೂ ಒಂದೇ ವಿಷಯಕ್ಕೆ ನೆನ್ಸ್ಕೊಡ್ತೀನಿ ಯಾಕಂದ್ರೆ ಅವಾಗ ಎಲ್ಲೂ ಬದ್ಲಾಗ್ಲೇ ಇಲ್ಲ ನೀನೆಲ್ಲೂ ಬದಲಾಗ್ಲಿಲ್ಲ ಮಚ್ಚ ಯಾವತ್ತೂ ಬದಲಾಗಲಿಲ್ಲ ನಾನು ನಾನೊಂದ್ಸರಿ ನನ್ನ ಮಗಳನ್ನ ಕರ್ಕೊಂಡ್ಬಂದು ವಾಕಿಂಗಲ್ಲಿ ನಿಲ್ಲಿಸಿ ಕೈ ಕಟ್ಕೊಂಡು ದೊಡಮ್ಮ ಅರಮನೆ ಇದು ಯಾಕೆಂದರೆ ಅರಮನೆ ಅಂತ ಸಿನಿಮಾ ಮಾಡಿದ್ದೆ ಅದಕ್ಕೆ ಅರಮನೆಯಲ್ಲಿದ್ದೆ ನಾನು ದೇವ್ರು ಯಾವತ್ತೂ ಒಳ್ಳೇದು ಮಾಡ್ತಾನೆ ಅವ್ನು ಅವನ ಮನ್ಸು ಹಂಗಿದೆ ಅಂದರೆ ದೇವರು ಅಷ್ಟು ಚೆನ್ನಾಗಿ ಇಟ್ಕೋತಾನೆ ಅಂತ ತೋರಿಸ್ಬಿಟ್ಟು ವಾಕಿಂಗ್ ಕರ್ಕೊಂಡೋದೆ ಬೇಡ ಈಗೋಗಿ ಎಬ್ಬರ್ಸಿದ್ರೆ ಅಥವಾ ಎದ್ದಿರ್ತಾನೋ ಇಲ್ಲವೋ ಗೊತ್ತಿಲ್ಲಮ್ಮ ಭಾವಣ ಮುಂದಕ್ಕೆ ಅಂತ ವಾಕಿಂಗ್ ಕರ್ಕೊಂಡೋದೆ ನಿನ್ನ ಒಳ್ಳೆತನ ನಿನ್ನ ಮನಸ್ಸು ಆಮೇಲೆ ಯಾರಿಗೂ ಏನೂ ಕೆಟ್ಟದ್ದು ಬಯಸ್ತಾ ಇರೋದು ಅದು ಯಾವಾಗಲೂ ಅದೇ ನಮ್ಗೆ ಹದಿನೆಂಟು ವರ್ಷದ ಜರ್ನಿ ಕರ್ಕೊಂಡು ಬರ್ತಾ ಇದೆ ನಾನು ನಾನು ಯಾವಾಗಲೂ ಒಂದೇ ಅಂದ್ಕೊಳೋದು ನೀವೆಲ್ಲ ನೋಡಿದ್ರು ಗಣೇಶನ ನಾನು ನೋಡಿದ್ದೀನಿ ಯಾಕಂದರೆ ಪಾಪ ಕಷ್ಟನ ಹೇಳ್ಕೊಳಕ್ಕಾಗ್ದಿರ ಅಳಕ್ಕಾಗದಿರ ಆ ಕಣ್ಣಲ್ಲೇ ತೋರಿಸ್ಕೊಂಡು ಇದ್ವಿ ನಾವಿರುವಷ್ಟು ು ನಗ್ತಿರ್ತಿದ್ವಿ ಒಬ್ಬೊಬ್ಬರು ಮನೆ ಕಡೆ ಹಿಂಗೆ ತಿರುಗ್ತಾ ಇದ್ದೀವಿ ಅಂದರೆ ಗೊತ್ತಿಲ್ಲದಂಗೆ ಕಣ್ಣೀರು ಬರ್ತಾನೆ ಇರೋದು ಏನಾಗ್ತೀವೋ ಏನಾಗ್ತೀವೋ ಏನಾಗುತ್ತೋ ಲೈಫ್ ಅಂದ್ಕೊಂಡೇ ನಮ್ಮ ಲೈಫಲ್ಲಿ ನಾನು ನಾನಿವತ್ತು ಗಣೇಶ್ ಸಿನ್ಮಾ ಈಗ ಏನು ಹದಿನೈದಕ್ಕೆ ಬರ್ತಾ ಇದೆ ಆ ಸಿನಿಮಾ ಮೇಲೆ ನಾನು ಅರ್ಜುನ್ ಜನ್ಯಾಗಿ ಹೇಳಿದೆ ಈಗ ಅರ್ಜುನ್ ನೀನು ನನಗಾದರೆ ಸೆಂಟಾಣಿ ಸೆಂಟು ಹಾಕ್ಕೊಂಡು ತನ ನಾನ ಅಂತೆಲ್ಲ ಮಾಡ್ಬಿಟ್ರೆ ಅವನಿಗಾದ್ರೆ ಜೇನ ಕಣ್ಣೋಳೆ ಮೀನ ಕಣ್ಣೋಳೆ ಅದೆಲ್ಲ ಮಾಡಿದ್ಯಾ ನೋಡುತ್ತ ನೋಡುತ್ತ ಹಂಗಾತ ಯಾಕೆ ನೋಡೇ ಚಿನ್ನಮ್ಮ ಅಂತೆಲ್ಲ ಮಾಡಿದ್ಯಾ ನಿಂಗೆ ಮಾಡ್ತೀನಿ ಅಂತ ಹೇಳಿದೆ ಅದಕ್ಕೆ ಅವನು ಸಾರ್ ಇಲ್ಲ ಸಾರ್ ನೀವೇ ಅದೆಲ್ಲ ಗೊತ್ತಿಲ್ಲ ನನಗೂ ಅದೇ ಥರ ಸಾಂಗ್ ಮಾಡ್ಬೇಕು ನೀನು ಅಂದರೆ ಒಂದು ಖುಷಿ ಅನ್ನಿಸ್ತದೆ ನನಗೆ ಈಗ ನಾನೊಬ್ಬ ಆದಮೇಲೆ ಒಂದು ಸಾಂಗ್ ಹಿಟ್ ಮಾಡೋಕ್ಕೆ ಎಷ್ಟು ಕಷ್ಟ ಅಂತ ನನಗೇ ಆಯಿತಾ ಆಮೇಲೆ ಒಂದು ಸಾಂಗ್ ಪರ್ಫಾರ್ಮ್ ಮಾಡೋದಕ್ಕೆ ಅದೆಲ್ಲ ನೋಡ್ತಾ ಇದ್ದೆ ನಾನು ಡ್ಯಾನ್ಸ್ ಗೀಚ್ ಅದೆಲ್ಲ ನೋಡ್ಕೊಂಡು ಅಂದ್ಕೊಂಡೆ

ಯಾಕೆ ನಾನು ಗಣೇಶ ಚೆನ್ನಾಗಿದ್ದೀವಿ ಅಂದರೆ ಇಬ್ಬರು ಅತಿರೇಕದ ಕಷ್ಟ ನೋಡಿದ್ದೀವಿ ನಂದೆ ಪಡ್ತೀನಿ ನೀವು ನಂಬಕ್ಕೆ ಆಗಲ್ಲ ಅಷ್ಟ ಪಾತಾಳ ನೋಡಿದ್ದೀವಿ ಸೊ ಹಂಗಾಗಿ ನಾವಿಬ್ಬರು ಬದಲಾಗಲ್ಲ ಆಮೇಲೆ ನನಗೆ ಒಂದು ಆಸೆ ಇದೆ ಗಣೇಶ ನನ್ನ ಡೈರೆಕ್ಷನಲ್ಲಿ ನಾವಿಬ್ಬರು ಕಾಂಬಿನೇಷನ್ ಮಾಡಬೇಕು ನೀನು ಯಾವಾಗ ಹೇಳ್ತೀಯಾ

ಇಲ್ಲ ಮಾಡಬೇಕು ಯಾಕೆ ಗೊತ್ತಾ ಇದೆಲ್ಲವೂ ಇದೆಲ್ಲವೂ ರೆಕಾರ್ಡಾಗಿ ಉಳ್ಕೊಳತ್ ನಮಗೆ ಫ್ಯೂಚರಲ್ಲಿ ನನಗೆ ತುಂಬ ಆಸೆ ಇದೆ ಇವಾಗ ನಿಮ್ಮ ನಿನ್ನ ಕ್ಯಾಲಿಬರೇ ಬೇರೆ ನಿನ್ನ ಟ್ಯಾಲೆಂಟೇ ಬೇರೆ ಬಿಕಾಸ್ ನೀನು ನಿಂತರೆ ಒಂದು ಒಂದು ಕ್ಷಣಕ್ಕೆಷ್ಟೇ ದುಃಖ ಇದ್ರೂ ನಗಿಸ್ತೀಯಾ ಎಷ್ಟೇ ದುಃಖದಲ್ಲಿದ್ದರೂ ಅವ್ರನ್ನ ಹಂಗೆ ನೀಟಾಗಿ ಕರ್ಕೊಂಡು ಹೋಗಿ ನಗಿಸಿ ಆ ಕಡೆ ಕಳಿಸ್ಕೊಡ್ತೀಯ ಅದು ನಿನ್ನ ಕೆಪಾಸಿಟಿ ದೇವರು ಕೊಟ್ಟಿರೋದು ಆ ಸರಸ್ವತಿ ಹೊಲದಿರೋದ್ರಿಂದ ಅದು ಆಮೇಲೆ ಆಮೇಲೆ ನಾನು ನಿನ್ನ ಎಮೋಷನ್ ಸೀನ್ಸ್ ನೋಡ್ತೀನಿ ನೋಡಿದಾಗ ಪಟ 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 ಅಂತ ಈ ಹುರಿದು ಹುಳಿಕಾರು ಹುರಿದಂಗೆ ಉರ್ಕೊಂಡು ಹೋಗ್ತಾ ಇರ್ತಿ ಅದು ನನಗೆ ಬರಲ್ಲ ಆ್ಯಕ್ಚುಲಿ ಇರೋದು ಹೇಳ್ತೀನಿ ನನಗೆ ಬರದಿರೋದು ನಾನು ಒಪ್ಕೋಬೇಕು ನಿನ್ನಲ್ಲಿರುವಂಥ ಆ ಒಂದು ಕೆಪಾಸಿಟಿನ ಆ ಒಂದು ಕ್ಯಾಲಿಬರ್ನ ನೋಡಿ ನಾನು ಯಾವಾಗಲೂ ಅಂದ್ಕೊತೀನಿ ಮಾಡಿದ್ರೆ ಒಂದು ಕಾಂಬಿನೇಷನ್ ಅಲ್ಲಿ ಮಾಡಬೇಕು ಇಬ್ಬರು ನೀನು ರೆಡಿ ಮಾಡಬೇಕು ಒಂದು ಒಳ್ಳೆ ಒಂದು ಒಳ್ಳೆ ವಿಷಯ ಇಟ್ಕೊಂಡು ಮಾಡೋಣ ಹೆಂಗೆ ಅಂದರೆ ನೆನೆಸ್ಕೋಬೇಕು ಏಯ್ ಮಾಡಿದ್ರೆ ಹೆಂಗೆ ಇರಬೇಕಪ್ಪ ಅಂತ ಪ್ರಾಬ್ಲಿ ನಾನು ಅದನ್ನು ಯೋಚನೆ ಮಾಡ್ತಾನೇ ಇದ್ದೀನಿ ಅವ್ರು ನಾಟ್ ಸಿಗಬೇಕು ಅಷ್ಟೇ ಅದು ನಾಕ್ ಸಿಕ್ಕರೆ ಸಕ್ಕತ್ತಾಗಿರೋದು ಮರಣ ಬಿಡದೆ ಬಿಡದೆ ಬೇಡ ಯಾವ್ದೇ ಕಾರಣ ವ್ಯವಸ್ಥೆ ಮಾಡ್ಬಿಟ್ಟು ಹೇಳಿ ವಿಜಯ್ ಇಂತ ದಿನ ಗಣೇಶ್ ಶೂಟಿಂಗ್ ಶುರು ಬಂದ್ಬಿಡು ಅಂತ ವಿಲ್ ಸಿಟ್ ಅಂಡ್ ವಿಲ್ ಫೈನಲ್ ಆಗಿ ಡೆಫಿನೆಟ್ ಆಗಿ ಡೆಫಿನೆಟ್ ಆಗಿ ಆಲ್ ದ ಬೆಸ್ಟ್ ನಿನಗೆ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಬಲ ಭೀಮನ್ ಆಗು ಥ್ಯಾಂಕ್ ಯು ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಜಿ ಲವ್ ಯು ಲವ್ ಯು ಆಲ್ ದ ಬೆಸ್ಟ್ ಥ್ಯಾಂಕ್ ಯು